ನಮಸ್ಕಾರ ಸ್ನೇಹಿತರೆ, Ayurvedic tips in Kannada ಚಾನಲ್ಗೆ ಸ್ವಾಗತ. ಮುಖದಲ್ಲಿನ ಸಮಸ್ಯೆಗಳಿಗೆ, ಮುಖದಲ್ಲಿ ಕಪ್ಪು ಕಲೆಗಳಿರ್ಬೋದು, ಡಾರ್ಕ್ ಸರ್ಕಲ್ಸು, ಪಿಗ್ಮೆಂಟೇಷನ್ನು, ಬಂಗು ಅಂತಾರಲ್ಲ, ಕಪ್ಪು ಕಲೆಗಳು, ಈ ರೀತಿಯಾದ ಎಲ್ಲ ಸಮಸ್ಯೆಗಳಿಗೆ ಸರಳವಾಗಿ ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡಿಕೊಳ್ಬೋದಂಥ ಮದ್ದನ್ನು ನಾನು ಬಂಗಾಗಿರ್ಬೋದು, ಯಾವುದೇ ರೀತಿ ನೀವು ಬೇರೆ ಬೇರೆ ಕ್ರೀಮ್ಗಳನ್ನು ಯೂಸ್ ಮಾಡಿ ಮುಖದಲ್ಲಿ ಗುಳ್ಳೆಗಳು ಆಗಿರ್ಬೋದು, ಕೆಮಿಕಲ್ ಮಿಶ್ರಿತ ಕ್ರೀಮ್ಗಳನ್ನು ಬಳಸಿ ಮುಖದಲ್ಲಿ ನಾನಾ ರೀತಿಯ ಸಮಸ್ಯೆಗಳು ಇರುತ್ತೆ ಸ್ನೇಹಿತರೆ. ಆ ಎಲ್ಲ ಸಮಸ್ಯೆಗಳಿಗೆ ನಾವು ಈ ದಿನ ಈ ಮನೆಯಲ್ಲಿ ಮಾಡಿಕೊಳ್ಳುವಂಥ ಮದ್ದು, ಮನೆಯ ಮದ್ದಿನಿಂದ ನಿಮ್ಮ ಫೇಸ್ ತುಂಬಾ ಗ್ಲೋ ಆಗುತ್ತೆ ಸ್ನೇಹಿತರೆ. ತುಂಬ ಸರಳವಾಗಿ ಸುಲಭವಾಗಿ ಮಾಡಿಕೊಳ್ಬೋದಂಥ ವಿಧಾನ ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ. ಪುರುಷರಾಗಲಿ ಮಹಿಳೆಯರಾಗಲಿ ಯಾರು ಬೇಕಾದರೂ ಈ ಮನೆಯಲ್ಲಿ ರೆಡಿ ಮಾಡ್ಕೊಂಡು ಇದನ್ನು ರೆಡಿ ಯೂಸ್ ಮಾಡ್ಕೊಬೋದು ಸ್ನೇಹಿತರೆ. ಬನ್ನಿ ಯಾವ ರೀತಿ ಅಂತ ನೋಡೋಣ. ಒಂದು ಅಲೋವೆರಾದ ತಗೊಂಡ್ಬಿಟ್ಟು ಸ್ನೇಹಿತರೆ, ಇದಕ್ಕೆ ಇದು ಈ ರೀತಿಯಾಗಿ ಕೊಯ್ದು ಹೆಚ್ಕೊಂಡ್ಬಿಟ್ಟು ಸ್ನೇಹಿತರೆ, ಇದನ್ನು ಅಲೋವೆರಾದಲ್ಲಿ ತುಂಬಾ ಔಷಧೀಯ ಗುಣಗಳಿವೆ ಸ್ನೇಹಿತರೆ. ಇದನ್ನು ಬೇಸಿಗೆ ಕಾಲದಲ್ಲಿ ಜ್ಯೂಸ್ ಮಾಡಿ ಕುಡಿಯುವುದರಿಂದ ನಮ್ಮ ಏನು ಹೊಟ್ಟೆಯ ಉರಿ, ಗ್ಯಾಸ್ಟ್ರಿಕ್, ಎಸಿಡಿಟಿ ಅಂತ ಸಮಸ್ಯೆಗಳಿಗೆ ರಾಮಬಾಣದಂತೆ ಕೆಲಸ ಮಾಡುತ್ತೆ. ಈ ಅಲೋವೆರಾವನ್ನು ನಾವು ಬೇಸಿಗೆ ಕಾಲದಲ್ಲಿ ಜ್ಯೂಸ್ ಮಾಡಿ ಕುಡಿಯುವುದರಿಂದ ಸ್ನೇಹಿತರೆ, ಇದಕ್ಕೆ ಸ್ವಲ್ಪ ಐಸ್ ಮಿಶ್ರಣ ಮಾಡ್ಕೊಂಡ್ಬಿಟ್ಟು ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ಸಕ್ಕರೆಯನ್ನು ಸೇರಿಸಿ ಜ್ಯೂಸ್ ತಯಾರು ಮಾಡಿಕೊಂಡು ಕುಡಿಯುವುದರಿಂದ, ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸೇವನೆ ಮಾಡುವುದರಿಂದ ತುಂಬಾ ಆರೋಗ್ಯದ ಬೆನಿಫಿಟ್ ಇದೆ ಸ್ನೇಹಿತರೆ. ತುಂಬ ಇದರಲ್ಲಿ ವಿಟಮಿನ್ ಎ ಮತ್ತು ಬಿ ಮತ್ತು ಕ್ಯಾಲ್ಸಿಯಂನಂತಹ ಪೊಟ್ಯಾಷಿಯಂನಂತಹ ತತ್ವವು ಹೆಚ್ಚಾಗಿ ಹೇರಳವಾಗಿ ಇರುವುದರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಸಹಕಾರಿ ಆಗಿದೆ ಸ್ನೇಹಿತರೆ. ಇದನ್ನು ಹಾಗೆಯೇ ಇದನ್ನು ಕಟ್ ಮಾಡಿ ಒಂದು 2 ನಿಮಿಷ ನಾವು ಇದನ್ನು ಹಾಗೆ ಬಿಡಬೇಕು ಸ್ನೇಹಿತರೆ. ಈ ರೀತಿ ಹಳದಿ ಜಾಲ್ ಬರುತ್ತಲ್ಲ, ಹಳದಿ ಜೆಲ್ಲೆಲ್ಲ ಹೊರಗೆ ಹೋಗಬೇಕು. ಅದಾದ ನಂತರ ಇದನ್ನು ಯೂಸ್ ಮಾಡಬೇಕು. ಏಕೆಂದರೆ ಅದು ಕೊಯ್ದಾದಾಗೆಲ್ಲ ಅದು ಇನ್ಫೆಕ್ಷನ್ ಥರ ಆಗಿಬಿಡುತ್ತೆ. ಅದನ್ನು ಹಾಗೆ ಯೂಸ್ ಮಾಡಿದರೆ ಅದನ್ನು ಕೊಯ್ದು ಒಂದು 2 ನಿಮಿಷಗಳ ಕಾಲ ನಾವು ಹಾಗೇನೆ ಬಿಡಬೇಕು. ಆ ಹಳದಿ ಜೊಲ್ಲೆಲ್ಲ ಹೋದ ನಂತರ ನಾವು ಈ ರೀತಿಯಾಗಿ ಕೊಯ್ದುಬಿಟ್ಟು ಎಲ್ಲ ಒಂದು ಚಮಚದ ಸಹಾಯದಿಂದ ನಾವು ಎಲ್ಲವನ್ನು ಹೊರಗೆ ತೆಗೆದುಕೊಳ್ಬೇಕು ಸ್ನೇಹಿತರೆ. ನಿಧಾನದಿಂದ ಎಲ್ಲ ತೆಗೆದುಕೊಂಡು ಹಾಗೆಯೇ ಅದರ ಹಸಿರು ಬಣ್ಣದಿಂದ ಇದಕ್ಕೆ ಸೇರ್ಕೊಳ್ಬಾರ್ದು, ಬರೀ ಜೆಲ್ ಮಾತ್ರನೇ ತೆಗೆದುಕೊಳ್ಬೇಕು. ಈ ರೀತಿಯಾಗಿ ನಿಧಾನವಾಗಿ ನಾವು ತೆಗೆದುಕೊಂಡ್ಬಿಟ್ಟು ಇದಕ್ಕೆ ಮುಂದೆ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಮಿಕ್ಸಿ ಜಾರ್ ಒಂದು ಬೌಲಲ್ಲಿ ಹಾಕ್ಕೊಂಡು ಒಂದು ಇದಕ್ಕೆ ಇನ್ನೂ 3-4 ಪದಾರ್ಥಗಳಿವೆ, ಮನೆಯಲ್ಲೇ ಇರುವಂತಹ ಪದಾರ್ಥಗಳು ಸ್ನೇಹಿತರೆ. ನೀವು ಯಾವುದೇ ರೀತಿ ಹಣ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ನೀವು ತಯಾರು ಮಾಡಿಕೊಂಡು ಇದನ್ನು ನೀವು ವಾರದಲ್ಲಿ 1 ಇಲ್ಲ 2 ಸಾರಿ ಯೂಸ್ ಮಾಡಿ ನಿಮ್ಮ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೀವು ಇದರ ರಿಸಲ್ಟನ್ನು ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಾ ಯಾವ ರೀತಿ ಇತ್ತು ಇದು ಅಂತಂದೇಳಿ. ನೋಡಿ, ನೀವು ಈ ರೀತಿಯಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಈ ಇತ್ತೀಚಿನ ದಿನಗಳಲ್ಲಿ ನಾವು ಸೇವಿಸುವಂಥ ಆಹಾರವೇ ಇರ್ಬೋದು, ಅದೇದೇ ಇರ್ಬೋದು ಸ್ನೇಹಿತರೆ, ಇದರಿಂದಾಗಿ ನಮಗೆ ಮುಖದಲ್ಲೆಲ್ಲ ಡಾರ್ಕ್ ಸರ್ಕಲ್, ಪಿಗ್ಮೆಂಟೇಷನ್ ಇದೆಲ್ಲ ಆಗ್ತಾ ಇರುತ್ತೆ. ಇದಕ್ಕೆ ನೋಡಿ ಸ್ನೇಹಿತರೆ, ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. 1 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೇಕು. ಅಕ್ಕಿ ಹಿಟ್ಟು ಸೇರಿಸಿದ ನಂತರ ಮನೆಯಲ್ಲಿ ಒಂದು ರೆಡಿ ಅರಿಶಿಣದ ಕೊಂಬನ್ನು ಜಜ್ಜಿ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿ ಇಟ್ಕೊಬೇಕು. ಪ್ಯೂರ್ ಅರಿಶಿಣದ ಪುಡಿಯನ್ನು 1/4 ಚಮಚ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ಸ್ನೇಹಿತರೆ. ಅರಿಶಿಣವನ್ನು ನಮ್ಮ ಪೂರ್ವಿಕರ ಕಾಲದಿಂದನೂ ಇದನ್ನು ಮುಖಕ್ಕೆ, ಚರ್ಮಗಳ ಸಮಸ್ಯೆಗೆ ಯೂಸ್ ಮಾಡ್ತಾರೆ ಸ್ನೇಹಿತರೆ. ಇದನ್ನು ಬಳಸುವುದರಿಂದ ನಮ್ಮ ಮುಖ ತುಂಬ ಗ್ಲೋ ಆಗುತ್ತೆ, ಮುಖದಲ್ಲಿನ ಕಪ್ಪು ಕಲೆಗಳನ್ನು ಎಲ್ಲವನ್ನು ದೂರ ಮಾಡುತ್ತೆ. ಹಾಗೆಯೇ 1 ಚಮಚ ಕಾಫಿ ಪೌಡ್ರನ್ನು ತೆಗೆದುಕೊಳ್ಬೇಕು. ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಸ್ನೇಹಿತರೆ, ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು 1 ಚಮಚ ಆ್ಯಡ್ ಮಾಡ್ಕೋಬೇಕು. ಹಾಗೆಯೇ ಮುಂದೆ ದಿನ ಒಂದು ಸ್ವಲ್ಪ ಮಿಕ್ಸಿಲಿ ಹಾಕಿಬಿಟ್ಟು ಒಂದೆರಡು ರೌಂಡ್ ತಿರುವಿ ಆದ ನಂತರ ಇದಕ್ಕೆ ಇನ್ನೊಂದು ಆ್ಯಡ್ ಮಾಡಬೇಕು ಸ್ನೇಹಿತರೆ. ಅದೇನೆಂದರೆ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಬೇಕು. ನಿಂಬೆಹಣ್ಣನ್ನು ಇದಕ್ಕೆ ಹೆಚ್ಚಿಬಿಟ್ಟು ನೋಡಿ, ಒಂದು ಸಲ ಈ ಥರ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಒಂದು ನಿಂಬೆಹಣ್ಣು ತಗೊಂಡು ಅದನ್ನು ಹೆಚ್ಚಿ ಅದಕ್ಕೆ ಅರ್ಧ ನಿಂಬೆಹಣ್ಣನ್ನು ಇದಕ್ಕೆ ಸೇರ್ಪಡೆ ಮಾಡಬೇಕು. ಅರ್ಧ ನಿಂಬೆಹಣ್ಣನ್ನು ಆ್ಯಡ್ ಮಾಡಿಬಿಟ್ಟು ಮುಂದೆ ಇದನ್ನು ನೋಡಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಕೆಲವರಿಗೆ ನಿಂಬೆಹಣ್ಣಿನ ರಸ ಆಗಿ ಬರೋದಿಲ್ಲ, ಅಂಥವರು ಇದನ್ನು ಹಾಕ್ತೇನೆ ಬೇರೆ ಬಾದಾಮಿ ಎಣ್ಣೆ ಆಗಲಿ ಇಲ್ಲ ಕಿತ್ತಳೆ ಎಣ್ಣೆ ಅಂತ ಆರೆಂಜು ಜ್ಯೂಸನ್ನು ಇದಕ್ಕೆ ಆ್ಯಡ್ ಮಾಡ್ಬೋದು. ಕಿತ್ತಳೆ ಹಣ್ಣಿನ ಬದಲಾಗಿ ಬೇರೆ ಅದನ್ನ ಆ್ಯಡ್ ಮಾಡ್ಬೋದು. ಯಾರಿಗೆ ಎನರ್ಜಿ ಅನಿಸುತ್ತೋ ಅಂಥವರು ಇದನ್ನು ನಿಂಬೆಹಣ್ಣು ಯೂಸ್ ಮಾಡಬೇಡ್ರಿ. ಈ ರೀತಿಯಾಗಿ ನಾವು ಒಂದು ನಿಂಬೆಹಣ್ಣು, ಅರ್ಧ ನಿಂಬೆಹಣ್ಣು ಆ್ಯಡ್ ಮಾಡಿದ ನಂತರ ಮತ್ತೊಂದು ಸಲ ಮಿಕ್ಸಿಯಲ್ಲಿ ಹಾಕಿ ಒಂದೊಂದು ಗಂಧದ ಥರ ತೇದ್ಕೋಬೇಕು, ಜ್ಯೂಸ್ ಥರ ಆಗಬೇಕದು. ಈ ರೀತಿ ಆದ ನಂತರ ನೋಡಿ ಸ್ನೇಹಿತರೆ, ರೆಡಿ ಆಯಿತು. ಈ ರೀತಿ ನೀವು ರೆಡಿ ಮಾಡಿಕೊಂಡು ಮನೆಯಲ್ಲಿ ತುಂಬ ಸರಳವಾಗಿ ನೀವು ಒಂದು ಹಾಫ್ ಆನ್ ಅವರಲ್ಲೇ ನಿಮಗೆ ಎಲ್ಲ ರೆಡಿ ಇದ್ಬಿಟ್ರೆ ರೆಡಿ ಆಗಿಬಿಡುತ್ತೆ ನಿಮಗೆ. ಮತ್ತು ರಾತ್ರಿ ಇದನ್ನೇನು ಗೊತ್ತಾ, ಮಲಗುವ ಮುಂಚೆ ಮುಖವನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ತೊಳೆದು ಮತ್ತೆ ಒಣ ಬಟ್ಟೆಯಲ್ಲಿ ಒರೆಸಿ ಅದಾದ ನಂತರ ಮುಖ ಡ್ರೈ ಆದಮೇಲೆ ಇದನ್ನ ಹಚ್ಕೋಬೇಕು. ಮುಖ ತುಂಬ ಎಲ್ಲ ಹಚ್ಚಿಬಿಟ್ಟು ಫೇಸ್ನ ನಿಧಾನಕ್ಕೆ ಮಸಾಜ್ ಥರ ಮಾಡಬೇಕು. ಒಂದು 5ರಿಂದ 10 ನಿಮಿಷ ತನಕ ನಾವು ಮುಖಕ್ಕೆಲ್ಲ ಈ ರೀತಿಯಾಗಿರುವ ಕಲೆಗಳಿಗೆ ತುಂಬಾ ಒಳ್ಳೆಯ manemaddu ಅಂತಲೇ ಹೇಳ್ಬೋದು. ಈ ರೆಮಿಡಿ ಮಾಡಿ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ನೀವು ನಮಗೆ ಏನು ಕಾಮೆಂಟ್ ಮಾಡ್ತೀರಾ ಯಾವ ರೀತಿ ಇತ್ತು ಏನು ಅಂತಂದೇಳಿ. ಇದು ಯಾವುದೇ ಕೆಮಿಕಲ್ ಇಲ್ಲದಂತಹ ಮನೆಯಲ್ಲೇ ಇರುವ ಪದಾರ್ಥಗಳಿಂದ ನಾವು ತುಂಬ ಸರಳವಾಗಿ ಸುಲಭವಾಗಿ ತಯಾರು ಮಾಡ್ಕೋಬೋದು ಸ್ನೇಹಿತರೆ. ನೋಡಿ, ಒಮ್ಮೆ ನೀವು ಟ್ರೈ ಮಾಡಿ ಮನೆಯಲ್ಲಿ, ತುಂಬಾ 100% ರಿಸಲ್ಟ್ ಕೊಡುತ್ತೆ ನಿಮಗೆ. 100ಕ್ಕೆ 100ರಷ್ಟು ನಾವು ಗ್ಯಾರಂಟಿ ಹೇಳ್ತಿದ್ದೀನಿ ಸ್ನೇಹಿತರೆ. ತುಂಬ ಯಾರು ಬರೀ ಮಹಿಳೆಯರಂತಲೇ ಅಲ್ಲ, ಪುರುಷರು ಸಹ ಇದನ್ನು ಯೂಸ್ ಮಾಡ್ಬೋದು. ಮುಖದಲ್ಲಿನ ಕಡತ ಇರ್ಬೋದು, ಗುಳ್ಳೆಗಳ ಇನ್ಫೆಕ್ಷನ್ನು, ಯಾವುದೇ ರೀತಿಯ ಫಂಗಲ್ ಇನ್ಫೆಕ್ಷನ್ ಇರಲಿ, ಬಂಗ್ ಇರಲಿ, ಬ್ಲಾಕು, ಬಿಸಿಲಿನ ಇದಕ್ಕೆ ಶಾಖಕ್ಕೆ ಮುಖಕ್ಕೆ ಸುಟ್ಟಂತಾಗಿರುತ್ತೆ, ಅಂಥವರು ಸಹ ಇದನ್ನು ಹಚ್ಚುವುದರಿಂದ ತುಂಬಾ ಒಂದು ಬೆನಿಫಿಟ್ ಇದೆ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಒಳ್ಳೆಯ ಮನೆಮದ್ದು ಇದು. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ, ನಿಮಗೆ ನೀವು ಒಂದಲ್ಲ ಎರಡು ಸಲ ನೀವು ನೋಡಿ ಇದನ್ನು ಮಾಡುವುದು ತುಂಬ ಸುಲಭವಾಗಿ ನೋಡಿದ್ರಲ್ಲ ಸ್ನೇಹಿತರೆ. ವಿಡಿಯೋ ಇಷ್ಟ ಆಯ್ತಲ್ಲ, ಒಂದು ಕಮೆಂಟ್ ಮಾಡಿ. ಹಾಗೆಯೇ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ನೀವು ಸಮಾಧಾನವಾಗಿ ನೋಡಿದ್ದಕ್ಕೆ thank you, thank you so much.